ಮಂಜುನಾಥ್ ಅವರೇ, ಕಳೆದ ಸಂಚಿಕೆಯಲ್ಲಿ ನಾವು ವಜ್ರೇಶ್ವರಿ ಕಂಬೈನ್ಸ್ ಅನ್ನೋ ಹೆಸರು ಹೇಗೆ ಹುಟ್ಟಿತು ಅಂತ ಬಹಳ ಸ್ವಾರಸ್ಯಕರವಾಗಿ ಹೇಳಿದ್ರು. ನಾವು ಕೇಳಿರಲಿಲ್ಲ ಅದನ್ನು.
ಓಕೆ,
ಪಾರ್ವತಮ್ಮನವರ ಗಟ್ಟಿತನವನ್ನು ನೋಡಿ ಆ ಪುರೋಹಿತರು ಹೇಳಿದಂಥ ಒಂದು ಮಾತು, ಆ ಒಂದು ಪಟ್ಟ ಇದೆಯಲ್ಲ ಬಿರುದು, ಅದೇನೇ ಅವರಿಗೆ ಒಂದು ಸಂಸ್ಥೆಯನ್ನು ಕಟ್ಟೋದಕ್ಕೆ ಒಂದು ಸ್ಫೂರ್ತಿ ಆಯಿತು ಅಂತ. ಅದಾದ ಮೇಲೆ ಆ ಸಂಸ್ಥೆ ಒಳ್ಳೊಳ್ಳೆ ಚಿತ್ರಗಳನ್ನು ಕೊಡ್ತಾ ಹೋಯಿತು, ಚಿತ್ರಗಳನ್ನು ಕೊಡ್ತಾ ಹೋಯಿತು. ನಿರ್ಮಾಪಕರು ಯಾರು ಲಾಸ್ ಮಾಡ್ಕೊಳ್ಳೋದು ಬೇಡ ಅಂತ ಇವರೇ ನಿರ್ಮಾಣ ಮಾಡೋಕ್ಕೆ ಶುರು ಮಾಡಿದ್ರು. ಆವಾಗ ಈ ವಿತರಕರ ವಲಯದಿಂದ ಮತ್ತದೇ ಗೋಳು ಶುರುವಾಯಿತು.
ಗೊಣಗು
ನಾವು ಪ್ರದರ್ಶನ ಮಾಡ್ತೀವಿ, ನಮಗೆ ಸರಿಯಾಗಿ ದುಡ್ಡು ಬರಲ್ಲ ಅಂತ ವಿತ ವಿತರಕರು ಪ್ರದರ್ಶಕರು.
ವಿತರಕರು.
ಆವಾಗ ಪಾರ್ವತಮ್ಮನವರು ವಜ್ರೇಶ್ವರಿ ಹಂಚಿಕೆನೂ ಶುರು ಮಾಡಿ ಅದನ್ನು ಮುಂದುವರಿಸ್ಬೇಕಾಯ್ತು. ಇದರ ಬಗ್ಗೆ ಎಲ್ಲ ಹೇಳಿ ಸರ್.
Parvathamma Rajkumar ಅವ್ರದ್ದು Networking ಹೆಂಗಿತ್ತು ಅಂತ ಹೇಳ್ತೀನಿ ಕೇಳಿ.
ಹ್ಞೂ
ಇರೋ ರಿಸೋರ್ಸಸ್, ಅವರೇನು ಎಕ್ಸ್ಟ್ರಾಡಿನರಿ ರಿಸೋರ್ಸಸ್ ಮಾಡ್ಕೊಂಡಿಲ್ಲ, ಇರೋ ರಿಸೋರ್ಸಸ್ಸನ್ನೇ ಸಮರ್ಪಕವಾಗಿ ಬಳಸ್ಕೊಡೋದು.
ಹಾಂ ಹ್ಞೂ
ಅವ್ರು ಒಂದು ಒಳ್ಳೆ ಕೆಲಸ ಗೊತ್ತಿದ್ದು ಅಂದರೆ ಡೆಲಿಗೇಷನ್.
ಹ್ಞೂ
ನಾವು ಮ್ಯಾನೇಜ್ಮೆಂಟ್ ಇಲ್ಲ ಅಂದರೆ ಕಾರ್ಪೊರೇಟ್ ಸ್ಟೈಲಲ್ಲಿ ಹೇಳ್ತೀವಿ. See, leader need not have to do everything.
ಹ್ಞೂ
He should be a very good guy who can delegate. ಆಮೇಲೆ ನಾವು ಏನು ಮಾಡ್ತೀವಿ, ನಾವು ನಾವು ಕಾರ್ಪೊರೇಟ್ ವರ್ಲ್ಡ್ ನಮಗೆ ಗೊತ್ತು ಯಾರ ಸ್ಟ್ರೆಂತ್ ಏನು, ಯಾರ ವೀಕ್ನೆಸ್ ಏನು, ಅವ್ನಿಗೇನು ಆಪರ್ಚುನಿಟಿ ಕೊಟ್ಟರೆ ಕ್ಲಿಕ್ ಆಗ್ತಾನೆ, ಅವ್ನಿಗೇನು ಥ್ರೆಟ್ಸು. ಅಮ್ಮ ಮಖ ನೋಡಿ ಹೇಳ್ಬಿಡೋರು.
ಹ್ಞೂ
ಇದು ನಾವು ಸ್ವಾಟ್ ಅನಾಲಿಸಿಸ್ ಅಂತೀವಿ ಅಂದರೆ ಮ್ಯಾನೇಜ್ಮೆಂಟಲ್ಲಿ. ಅಮ್ಮ ಮಖ ನೋಡ್ರೆ ಮಖ ನೋಡಿ ಹೇಳೋ ಹೇಳ್ಬಿಡೋರು, ಇವನ ಕೈಯಲ್ಲಿ ಇದಾಗುತ್ತೆ, ಇವನ ಕೈಯಲ್ಲಿ ಇದಾಗೋದಿಲ್ಲ.
ಹ್ಞೂ
But she was the biggest talent spotter.
ಹ್ಞೂ
From nineteen seventy five ಅವರು ಹುಟ್ಟು ಹಾಕಿರೋ ಟ್ಯಾಲೆಂಟ್ಸ್ ನೋಡಿ ನೀವು, ಎಂಡ್ಲೆಸ್. ನಾನು ಯಾರ್ದಾರು ಹೆಸರು ತೊಗೊಂಡ್ರೆ ಹೆಸರು ಹೇಳ್ದಿರೋದು ಅವ್ರಿಗೆ ಬೇಜಾರಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
Whether it is actors, lead actors, supporting artist, directors, associate directors, heroines, up to two thousand ತನಕ she had instinct to spot talents.
ಹ್ಞೂ
ಯಾರ ಹೆಸರು ಹೇಳೋದು ಬೇಡ. ಇವತ್ತು ಅವರೆಲ್ಲ they are from the school of R K. ನಾನು ನಾನು ಕರೆದಿರೋದು ನಮ್ಮ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಲಿ ಎರಡು R K group, R K clan.
ಹ್ಞೂ
Hindustani ಶೈಲಿ ಹೇಳಬೇಕು ಅಂದರೆ R K gharana
R K gharana,
ಒಂದು, Raj Kapoor gharana, from Prithviraj Kapoor, whom Rajkumar loved.
Raj Kapoor gharana. ಹ್ಞೂ ಹ್ಞೂ
Rajkumar ಅಂದರೆ ಮಗ ಅನ್ನೋಷ್ಟು ಪ್ರೀತಿ ಇತ್ತು ಪೃಥ್ವಿರಾಜ್ ಕಪೂರ್ಗೂ ಮೇಲೆ ರಾಜ್ಕುಮಾರ್ಗೂ.
ಹೌದು ಹೌದು
ಅಷ್ಟು ಎಷ್ಟು ಪ್ರೀತಿ ಅಂದರೆ ಪೃಥ್ವಿರಾಜ್ ಕಪೂರ್ಗೆ ರಾಜ್ ಕಪೂರ್ Raj Kumar ಮೇಲೆ ಸಾಕ್ಷಾತ್ಕಾರದಲ್ಲಿ ಫೋರ್ಸಿಬಲಿ ಒಂದು ಎರಡು ಮೂರು ಸೀನ್ ಮಾಡಿದ್ದಾರೆ ಅವರು, ಅಷ್ಟು ಪ್ರೀತಿ ಅವ್ರಿಗೆ.
ಹೌದು.
ಅದು ನಾರ್ತ್ಗಾದರೆ ನಮ್ಮ ಸೌತಲ್ಲಿ Rajkumar ಘರಾನ. ಯಾಕಂದರೆ ಘರಾನ ಸ್ಟೈಲಲ್ಲಿ ಮೂರು ಜನ್ರೇಷನು ಅದೇ ಪ್ರೊಫೆಷನಲ್ ಇದ್ದರೆ ಸಾಮಾನ್ಯವಾಗಿ ಘರಾನ ಅಂತಾರೆ.
ಹ್ಞೂ ಹೌದು.
ನಮ್ಮದು ಇದೇ ಥರ, Rajkumar ಅವ್ರದ್ದು ಇದೇ ಥರ. Rajkumar ಪುಟ್ ಸಿಂಗನೂರು ಪುಟ್ಟಸ್ವಾಮಿ ಆದರು, Rajkumar ಆದರು, ಅದಾದಮೇಲೆ Anand, Chiranjeevi Sudhakar, Appu. So which means R K ಬ್ರ್ಯಾಂಡಲ್ಲಿ ಮೂರು ತಲೆಮಾರಾಯಿತು, ಇನ್ಕ್ಲೂಡಿಂಗ್ ಪು ಇವನು Vinay.
ತಲೆಮಾರು ಹ್ಞೂ
So R K gharana today is one of the most relevant. To come back to the development, eight up to Devata Manushya Rajkumar ಅವರಿಗೆ ಓಕೆ, ಏನೋ ನಡೀತಾ ಇದೆ.
ಹ್ಞೂ
ಯಾಕಂದರೆ ಸ್ಕ್ರಿಪ್ಟೇ ಇಲ್ವಲ್ಲ, ಕತೆಗಳೇ ಇಲ್ವಲ್ಲ, ಏನು ಮಾಡೋದು? ಅವ್ರು ಭಾಳ ಇಷ್ಟಪಟ್ಟು ಕೆಲಸ ಮಾಡಿದ್ದು ಅಂದರೆ ಕವಿರತ್ನ ಕಾಳಿದಾಸ.
ಹ್ಞೂ
ಕವಿರತ್ನ ಕಾಳಿದಾಸ ಏನಕ್ಕೆ ಮಾಡಿದ್ರು ಅಂದರೆ ಅಂಥ ಸ್ಕ್ರಿಪ್ಟು ಅವ್ರಿಗೆ ಸಿಕ್ಕಿಲ್ಲ, ಪ್ಲಸ್ ಆ ಕಾಲಘಟ್ಟದಲ್ಲಿ is A challenge. ಆ ಚಾಲೆಂಜನ್ನ ಅವರು ಎಷ್ಟು ಸಮರ್ಪಕವಾಗಿ ಮಾಡಿದ್ರು ಅಂದರೆ, ಇನ್ನು ಹಳೆಯ ಕಾಲದವರೆಲ್ಲ ಮಾಡಿರೋದು ಕಂಪೇರ್ ಮಾಡಿಬಿಟ್ರೆ Rajkumar ಅವರು ಮಾಡಿರೋ ಆ ರೋಲು ಕುರುಬು ಪಿಳೆದು ಬೀರ, ಆಮೇಲೆ ದುಷ್ಯಂತ, ಆಮೇಲೆ ಕಾಳಿದಾಸ, ಒಂದು ಮೂವಿಲಿ ಮೂರು ರೇಂಜು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಅದೇನು ಹಾಡುಗಾರಿಕೆ ಅದು. ಇವರು ಲಕ್ಕು ಏನಂದರೆ ಇವ್ರ ಜೊತೆ ಒಳ್ಳೆ ಸತ್ಸಂಗಿಗಳಿದ್ದರು. ಅಂದರೆ Rajkumar ಅವರು ನನಗೆ ಹೇಳ್ತಾ ಇದ್ದಿದ್ದು, ಆಮೇಲೆ ಪಾರ್ವತಮ್ಮ Rajkumar ಅದನ್ನು ಅನುಮೋದಿಸಿದ್ರು.
ಹ್ಞೂ ಹ್ಞೂ
ಸತ್ಸಂಗ ಅಂದರೆ ನಾಮ ಹಾಕ್ಕೊಂಡು ಭಜನೆ ಇಟ್ಕೊಂಡು ಇದು ತಾಳೆ ಮೊದಲು ಹಾಕೋದಲ್ಲ. ಒಳ್ಳೆ ಸಂಘ, ಒಳ್ಳೆ ಚಿಂತನೆ, ಒಳ್ಳೆ ಆಲೋಚನೆ, ಇದು ಮಾಡೋಂಥವ್ರು ಸಿಗ್ಬಿಟ್ರೆ ಅದು ಸತ್ಸಂಗ. ನಾವು ನೋಡಿ ಎಲ್ಲ ಒಳ್ಳೊಳ್ಳೆ ಮ ಇವ್ರು ಸಿಗೋದು, literary giants, particularly extraordinary talent like Chi Udayashankar.
Chi Udayashankar
On demand change ಮಾಡೋರು ಅವರು ಸ್ಕ್ರಿಪ್ಟು.
ಹ್ಞೂ
ಎಲ್ಲರೂ ಎರಡು ಗಂಟೆ ಹೇಳೋ ಕತೆನ ಅವರು ಎರಡು ನಿಮಿಷ ಹೇಳೋರು. ಅಬೌವ್ ಆಲ್ ಬಿಸ್ನೆಸ್ಸಲ್ಲಿ ಇಂಟ್ಯೂಷನ್ ಬೇಕು. Intellect okay, intelligence okay, but ಬಿಸ್ನೆಸ್ಸಲ್ಲಿ intelligence ಬೇಕು, ಇಂಟೆಲೆಕ್ಟ್ ಬೇಕು. ಅದು ವರದಪ್ಪಂಗಿತ್ತು. ವರದಪ್ಪ ಒಂದು ಸತಿ ಜಡ್ಜ್ ಮಾಡಿಬಿಟ್ರೆ ಇದು ಸ್ಕ್ರಿಪ್ಟ್ ಹಿಂಗೆ ಇದಾಗುತ್ತೆ, ಇಲ್ಲ ಅಂದರೆ ಅದು ಒಂದು ಅನಾಲಿಸಿಸ್ಸು ವರ್ಡಿಕ್ಟ್ ಕರೆಕ್ಟಾಗಿರೋದು. ನಮಗೆ ಸ್ಕ್ರೀನಿಂಗ್ ಆಗ್ಬಿಡೋದು, ಯಾವ ಪಿಕ್ಚರು ಮಾಡ್ಬೋದು <clears throat> ಯಾವ್ದು ಮಾಡಬಾರ್ದು ಅನ್ನೋದು. ಹಾಗಾಗಿ ಕ್ವಾಲಿಟಿ ಕಂಟ್ರೋಲ್ ನಮ್ಮದು ಭಾಳ ಚೆನ್ನಾಗಿತ್ತು. ಒನ್ಸ್ ಉದಯಶಂಕರು ವರದಪ್ಪ ಕ್ಲಿಯರ್ ಮಾಡಿದ್ಮೇಲೆ ನನ್ನ ಕೆಲಸ ಏನು, ಬರೀ ಪ್ರೊಡಕ್ಷನು, ದುಡ್ಡು ಒಂದು ದುಡ್ಡು ಸಂಪನ್ಮೂಲಗಳನ್ನ ಕೊಡೋದಷ್ಟೇ.
ಹ್ಞೂ ಅಷ್ಟೆ.
ಅದಾದಮೇಲೆ ಎಕ್ಸಿಕ್ಯೂಷನ್ ಎಕ್ಸಿಕ್ಯೂಷನ್ ನಾನು ಜರ ಕರೆಕ್ಟಾಗಿ ಟೀಮ್ ಲೀಡರ್ಸ್ ಇಟ್ಕೊಂಡಿದ್ದೆ. ಹಾಗಾಗಿ it was easy. ಆದರೆ ಅಫ್ಕೋರ್ಸ್ ನಾವು ಕಷ್ಟಪಟ್ಟಿದ್ದು ಭಾಳ ಎಕ್ಸ್ಪೀರಿಯನ್ಸ್ ಯೂಸ್ ಆಯಿತು.
ಹ್ಞೂ
ಆ ಎಕ್ಸ್ಪೀರಿಯನ್ಸಸ್ ಏನಾಯಿತು, ನಮಗೆ ತಪ್ಪು ಮಾಡ್ದಿರೋಂಗೆ ಆಮೇಲೆ ದುರಹಂಕಾರ ಬರಬಾರ್ದು.
We should be always grounded ಅನ್ನೋ ಒಂದು ಫೀಲಿಂಗ್ ಬಂತು ಅವ್ರಿಗೆ. ಹಾಗಾಗಿ ನಮಗೆ ಕಂಪ್ಲೀಟ್ ಕರಿಯರಲ್ಲಿ ನಾವು ಕಲ್ತ್ಕೊಂಡು ಹೋದ್ವಿ. ಅಣ್ಣವರು ಜೀವನ ಅನ್ನೋ ಮುಕ್ತ ವಿಶ್ವವಿದ್ಯಾಲಯ ಕಲ್ತರು, ನಾವು ಬಿಸ್ನೆಸ್ ಇಕೋಸಿಸ್ಟಮಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿರೋ ಕುಟುಂಬಗಳಲ್ಲಿ, ನಮ್ಮ ಅಕ್ಕಪಕ್ಕದಲ್ಲಿರೋ ಪರಿಸರದಲ್ಲಿ ನಾವು ಜೀವನ ಪಾಠಗಳು ಕಲ್ತ್ಕೊಂಡು ಅದನ್ನು ಅಳವಡಿಸಿ ಯಾವತ್ತೂ ನಾವು ನೋಡಿದ್ದು ನಮ್ಮ ಚಿತ್ರ ನೋಡಿದ್ರೆ ಏನು ಮೆಸೇಜ್ ಸಿಗುತ್ತೆ ಯಾರಿಗೆ? ಅಪ್ಪಂಗೆ, ಅಮ್ಮಂಗೆ, ಅಣ್ಣಂಗೆ, ತಂಗಿಗೆ, ಅತ್ತಿಗೆಗೆ, ನಾದಿನಿಗೆ, ಮೈದ್ನಂಗೆ ಏನು ಸಿಗುತ್ತೆ? ಈ ಕಾಲಘಟ್ಟದಲ್ಲಿ ಒಂದು ಒಳ್ಳೆಯ ಒಂದು ನಿಮಗೆ ಒಂದು ಕತೆ ಹೇಳ್ತೀನಿ. ನಾವು ಸಂಪತ್ತಿಗೆ ಸವಾಲ್ ಬಗ್ಗೆ ಮಾತಾಡ್ತಾಯಿದ್ವಿ.
ಹ್ಞೂ
ಅದರಲ್ಲಿ ಒಂದು ಸೀನ್ ಇದೆ. Rajkumar ಅವರು ಅವ್ರ ಅತ್ತಿಗೆಗೆ ಕಾಲು ತೊಳೆದು ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಅವಾಗ ಅವ್ರ ತಾಯಿ ಹೇಳ್ತಾರೆ, ಅತ್ತಿಗೆಯಾಗಿ ಬಂದಿದೆ ಅಮ್ಮ, ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಅವ್ನು ಸ್ವಲ್ಪ ಪುಂಡ ಪೋಖ್ರಿ, ಕೆಟ್ಟವನಲ್ಲ ಬಟ್ ಮುಂಗೋಪಿ, ತಾಯಿ ಥರ ಸಾಕ್ಬೇಕು ನೀನು, ಅವ್ನು ಸ್ವಲ್ಪ ಹಾಲು ಕುಡ್ಸಮ್ಮ ಅಂತಾರೆ. ನೀವು ಬೇಕಾದ್ರೆ ಪಿಕ್ಚರ್ ನೋಡಿ, ವೀಕ್ಷಕರ ಪಿಕ್ಚರ್ ನೋಡಿ, ಆ ಸೀನ್ ನೋಡಿ.
ಹೌದು ಹೌದು.
ಆ ಸೀನಲ್ಲಿ Rajkumar ಮಾಡೋ ಆ್ಯಕ್ಟಿಂಗ್ ಯಾರ ಕೈಲಿ ಸಾಧ್ಯನೇ ಇಲ್ಲ. ಒಂದು ಫ್ರೇಸ್ ಹೇಳ್ತಾರೆ, ಒಂದು ವರ್ಡ್ ಹೇಳ್ತಾರೆ, ಫ್ರೇಸಲ್ಲ, ಅದನ್ನು ನೋಡಿ. ನಾವು ಇದುವರೆಗೂ ಎಷ್ಟೋ ನೋಡಿದ್ವಿ ಪಿಕ್ಚರ್ಗಳು, ನಾವು ನಮ್ಮ ಮನೆಗಳಲ್ಲಿ ಸಂಬಂಧಗಳಲ್ಲಿ ನಾವು ನೋಡಿದ್ವಿ. ಅತ್ತಿಗೆನ ಅತ್ತಿಗೆ ಅಂತಾರೆ ಹೊರತು ಅತ್ತಿಯವ್ವ ಅನ್ನೋದಿಲ್ಲ. ನೋಡಿ ನೀವು ಪಿಕ್ಚರ್, ಆ ಸೀನ್ ನೋಡಿ. ಆ ಸೀನಲ್ಲಿ ಅವ್ರು ಕಂಪೋಸ್ ಮಾಡಿರೋದಾಗಲಿ, Rajkumar ಅವರು ಆ ವಾಯ್ಸ್ ಇರಲಿ, ಎಂಥವ್ರಿಗೂ ಏನಪ್ಪ ಒಂದು ಅತ್ತಿಗೆದು ಮೈದ್ನಂದು ಆ ಲೆವೆಲ್ಗೆ ಹೋಗುತ್ತಾ?
ಹ್ಞೂ
ನಾವು ಕತೆಗಳಲ್ಲಿ ಕೇಳಿದ್ದೀವಿ, ರಾಮಾಯಣದಲ್ಲಿ ಕೇಳಿದ್ದೀವಿ, ಅತ್ತಿಗೆ ಅಂದರೆ ತಾಯಿ ಸಮಾನ ಅಂತ. ಬಟ್ ಅಣ್ಣ ಅವರು ಒಂದ್ಸತಿ ಹೇಳ್ಬಿಟ್ರೆ ಅದು ವೇದವಾಕ್ಯ.
ಹಾಂ
ಇದನ್ನು ನಾನು ಸ್ವತಃ ಅನುಭವಿಸಿ ಹೇಳ್ತೀನಿ.
ಹ್ಞೂ
ನನಗೆ ನಮ್ಮ ತಾಯಿ ತೀರೋದಾಗ ಹದಿನೈದು ವರ್ಷ.
ಹ್ಞೂ
So I always missed her. Parvathamma Rajkumar ಅವರು ನಮ್ಮ ಶ್ರೀಮತಿಯವ್ರದ್ದು ಸೀರೀಸ್ ಆಫ್ ಪೇಂಟಿಂಗ್ಸ್ ಎಕ್ಸಿಬಿಷನ್ ಬರ್ತಾರೆ, ಟೂ ತೌಸಂಡ್ ಟೆನ್ನಲ್ಲಿರಬೇಕು, ಸಮಥಿಂಗ್ ಲೈಕ್ that. ಆವಾಗ ನಮ್ಮ ಅತ್ತಿಗೆಗೂ ನಾನು ಕರೆದಿದ್ದೆ. ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಎಲ್ಲ ಬಂದಿದ್ರು. ಯಾಕಂದರೆ ನಮ್ಮ ಅಣ್ಣನೇ ಬಂದು ಲೈಟ್ ಮಾಡಿದ್ದು. ಪಾರ್ವತಮ್ಮ Rajkumar ಇಲ್ಲಿ ಅವ್ರ ಪಕ್ಕದಲ್ಲಿ ನಾನು ಅತ್ತಿಗೆ ಕೂರಿಸಿದೆ. ಪಾರ್ವತಮ್ಮಗೆ ಹೇಳಿದೆ, ಅಮ್ಮ ಇವ್ರು ನಮ್ಮ ಅತ್ತಿಗೆ ಆಗಿ ಬಂದರು, ಇವಾಗ ನನ್ನ ತಾಯಿ ಅಂದೆ. ಅವ್ರು ಬೆಂತಟ್ಟು ಹೇಳಿದ್ರು ನಮ್ಮ ಅತ್ತಿಗೆಗೆ, ಈ ಕಾಲಘಟ್ಟದಲ್ಲಿ ಇಂಥ ಆದರ್ಶ ಸಂಬಂಧಗಳು ಬೆಳೆಸಿದಲ್ಲಮ್ಮ, ನೀನು ಭಾರಿ ದೊಡ್ಡವರು, ನಿಮ್ಮ ಮೈದಂಗಳು ಒಳ್ಳೆ ಸಂಸ್ಕಾರ ಇದೆ ಅಂದರು. ಅಂದರೆ ನಾನು ನಾನು ಅಂತ ಹೇಳ್ತಿಲ್ಲ, ಅವ್ರ ಪಿಕ್ಚರ್ಗಳಲ್ಲಿ ಕಲಿಯೋದಕ್ಕೆ ನೀವು ಕಷ್ಟನೇ ಪಡೋದು ಬೇಡ.
ಹ್ಞೂ
ನೀವು ಐಡೆಂಟಿಫೈ ಮಾಡಿಬಿಟ್ರೆ ನೀವೇನು ಕ್ಯಾರೆಕ್ಟರ್ ಅಂತ ಪಾಠ ಅಲ್ಲಿದೆ.
ಹ್ಞೂ
ಅವ್ರದ್ದು ಪ್ರೊಫೆಷ್ನಲ್ ಲೈಫ್ ಆಗಲಿ, ಅವ್ರದ್ದು ಪ್ರೈವೇಟ್ ಲೈಫ್ ಆಗಲಿ, he always taught a lesson.
ಅದಕ್ಕೆ ಡೆಫಿನೆಟ್ಲಿ ಪೂರಕವಾದ ಶಕ್ತಿ ಪಾರ್ವತಮ್ಮ rajkumar. ಯಾಕಂದರೆ ಆ ಸಂಬಂಧಗಳೆಲ್ಲ ಅವ್ರು ಅನುಭವಿಸ್ಬಿಟ್ಟಿದ್ದಲ್ಲ.
ಹೌದು.
ಇವಾಗ ಅವ್ರ ಲೈಫಲ್ಲೇ ಅವರು ಸಂಬಂಧಗಳನ್ನ ಭಾಳ ಗಟ್ಟಿಯಾಗಿ ಬೆಳೆಸ್ಕೊಂಡಿದ್ರು.
ಹ್ಞೂ
ಆಮೇಲೆ ಸಂಬಂಧಗಳಲ್ಲಿ ಏನು ಕೊರತೆನೇ ಇರಲಿಲ್ಲ.
ಹೌದು.
ಕೊರತೆ ಇದ್ದರೆ ನೀಗಿಸ್ಕೊಂಡು ಸಮಜಾಯಿಸ್ಕೊಂಡು ಕೂಡಿ ಬಾಳಿದ ಸ್ವರ್ಗ ಸುಖ ಅನ್ನೋ ಲಾಜಿಕ್ಕು ಪಾರ್ವತಮ್ಮ rajkumar.
ಹ್ಞೂ ಹೌದು. ಕೆಲವರು rajkumar ಅವ್ರ ಮನೇಲಿ ಸುಮಾರು ನಲವತ್ತು ಜನ, ನಲ್ವ ಮೂವತ್ತು ಕುಟುಂಬ, ನಲವತ್ತು ಜನ ಅಂತ ಹೇಳ್ತಾರೆ. ಕುಟುಂಬ ಇರ್ಬೋದು, ಜನ ಇರ್ಬೋದು, ಯಾರೇ ಇರ್ಬೋದು. ಏಯ್ ಎಲ್ಲರೂ ಅವರ ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು, ಇಲ್ಲಾಂದರೆ ಈ ಪಾರ್ವತಮ್ಮನವರ ಕಡೆ ಸಂಬಂಧಿಕರು ಇವರೇ ಇದ್ದಿದ್ದು, ಅದೇನು ದೊಡ್ಡತನ ಅಂತ ಯಾರೋ ಕಮೆಂಟ್ ಹಾಕ್ತಾರೆ ನಮ್ಮ ಸಂಚಿಕೆಗಳಲ್ಲಿ. ಅವ್ರಿಗೆ ನಾವು ಹೇಳೋದು, ಪಾಪಮ್ಮನವರು rajkumar ಕುಟುಂಬದವರಲ್ಲ, ಶಾಂತಮ್ಮನವರು rajkumar ಅವ್ರ ಕುಟುಂಬದವರಲ್ಲ, ಎಮ್ ಎಸ್ ಸುಬ್ಬಣ್ಣವ್ರು ಮೇಕಪ್ ಕಲಾವಿದರು.
ಅಲ್ಲ,
ಅವ್ರು ಹೋದಾಗ ಅವ್ರ ಮನೆಗೆ ಒಂದು ಮನೆ ಕಟ್ಕೊಡ್ತಾರೆ ಅವರ ಕುಟುಂಬಕ್ಕೆ. ಈ ದೇವರು ಕೊಟ್ಟ ತಂಗಿ ಚಿತ್ರ ಮಾಡಿ rajkumar ಅವರು ಕಾರಣೀಭೂತರು, ಜೊತೆಯಲ್ಲಿ ಬೇರೆಯವರು ಸೇರಿ ಮಾಡಿರೋದು ಅದನ್ನ. ರವಿಯವರು ಡೈರೆಕ್ಷನ್ ಮಾಡ್ತಾರೆ, ಒಂದು ಮನೆ ಕಟ್ಕೊಡ್ತಾರೆ ಮೈಸೂರಿನಲ್ಲಿ. ಎಮ್ ಎಸ್ ರಾಜಶೇಖರ್ ಅವ್ರನ್ನ ಮನೆ ಮಗನ ಹಾಗೆ ನೋಡ್ಕೋತಾರೆ.
ಹೊನ್ನವಳ್ಳಿ
ಅವರು ನಾನು ನಿರ್ದೇಶಕ ಆಗಲೇಬೇಕು, ಇಲ್ಲಾಂದರೆ ನಾನು ಹೊರಟೋಗ್ತೀನಿ ಅಂತ ಹೇಳಿದಾಗ ಬೇಡಪ್ಪ ಅಂತೇಳಿ ಒಂದು ನಿರ್ದೇಶನ ಕೊಡ್ತಾರೆ.
ಹೊನ್ನವಳ್ಳಿ ಕೃಷ್ಣ.
ಹೊನ್ನವಳ್ಳಿ ಕೃಷ್ಣ ಅವರು. ಇವರೆಲ್ಲ rajkumar ಅವರ ರಕ್ತ ಸಂಬಂಧಿಗಳ, ಅವ್ರನ್ನೆಲ್ಲ ಇಟ್ಕೊಂಡಿರ್ಲಿಲ್ವ ಅಂತ ಎಷ್ಟು ಜನನ್ನ ಸಾಕಿದ್ದಾರೆ ಅವರು. ಅದು ಮಾಡಬೇಕಾದ್ರೆ ನೀವು ಹೇಳ್ದಾಗೆ ಆ ಮಾತೃ ಹೃದಯ ಅದಿರಬೇಕು. ಸಂಬಂಧಗಳನ್ನು ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಯಾವುದೇ ಸ್ವಾರ್ಥ ಇಲ್ಲದೆ ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಆ ಒಂದು ಗುಣ ಇರಬೇಕು.
ಇನ್ನೊಂದು ಸತಿ ಇದು ಹೀಗೆ ಮಾತಾಡ್ಬೇಕಾರೆ ಬಡವರು ಬಂದು ಇಲ್ಲಿ ನಿನ್ನ ಕಂಗಳ ಬಿಸಿ ಹನಿಗಳು, ಅದ್ರ ಬಗ್ಗೆ ಮಾತಾಡ್ತಿದ್ದೆ ನಾನು ಅಮ್ಮ.
ಹ್ಞೂ ಹೌದು. ಹ್ಞೂ
ನಾನು ಹೇಳಿದೆ, ಅಮ್ಮ ಆ ಸೀನ್ ನೋಡಿ ಎಷ್ಟೋ ಜನ ರೋಗ ಪೀಡಿತ ತಂದೆ ತಾಯಿಗಳು ನೋಡ್ಕೊಂಡಿದ್ದಾರೆ ಅಂತ. ಊನಪ್ಪ ಅದಕ್ಕೆ ನೀವು ಒಂದು ಕತೆ ಹೇಳ್ತೀನಿ ಕೇಳು ಅಂದರು. ದಾರಿ ತಪ್ಪಿದ ಮಗ ಪಿಕ್ಚರ್ ರಿಲೀಸ್ ಆಯಿತು, ಸೂಪರ್ ಡೂಪರ್ ಹಿಟ್,
ಹ್ಞೂ
ಬರೀ ಫ್ಯಾನ್ ಮೇಲ್ಸು. ನೀವೇನು ಹೇಳ್ತೀರಾ rajkumar ಬಾಯಲ್ಲಿ ಏನು ಹೇಳ್ತೀರಾ ನೀವು? ಹೆಣ್ಣು ಹೆಣ್ಮಕ್ಳು ಅಂದರೆ ಏನು ಅನ್ಕೊಂಬಿಟ್ಟಿದ್ದಾರೆ ನೀವು? ಹಾಂ, ನಾನು ಇಲ್ಲಿ ಹೇಳೋದು ಬೇಡ, ಬಟ್ ಆ ಡೈಲಾಗು rajkumar ಬಾಯಿಂದ ಬರಬಾರ್ದು.
ಬರಬಾರ್ದು ಅಂತ. ಹೌದು
ಈ ಡೈಲಾಗು ಬೇರೆ ಯಾರು ಬೇಕಾದ್ರೆ ಹೇಳ್ಕೊಳ್ಳಿ, rajkumar ಬಾಯಿಂದ ಇನ್ನು ಮೇಲೆ ಈ ಥರ ಡೈಲಾಗ್ ಬರಬಾರ್ದು ಅಂದರು.
ಹೌದು. ಹ್ಞೂ
ಅಲ್ಲಿಗೆ close.
ಹ್ಞೂ
Bond became Brahmin brand, no sicker, no liquor, no nothing.
ಹ್ಞೂ
ಆದರೆ ಅವರು he was beyond call sheets and Parvathamma Rajkumar ensured he grew Miles ahead beyond the call sheets. ಅವ್ರಿಗೆ ದುಡ್ಡು ಇಂಪಾರ್ಟೆಂಟ್ ಇರಲಿಲ್ಲ, ದುಡ್ಡು ಇಂಪಾರ್ಟೆಂಟ್ ಬೇಕಿತ್ತು ಬಿಸ್ನೆಸ್ ಮಾಡೋಕ್ಕೆ.
ಹೌದು.
But beyond profits and losses, they knew the goodwill of people of Karnataka.
ಹ್ಞೂ
ಅಂದರೆ Karnataka ಜನತೆದು ಏನು ಹೃದಯ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆಗಿದೆಯಲ್ಲ, ಅದು ಅವ್ರಿಗೆ ನಿರಂತರ ಬೇಕಿತ್ತು. ಇದೆಲ್ಲ ಬಂದಿದ್ದು ನನ್ನ ಮಟ್ಟಿಗೆ ಆ ಕಾಲ್ಗಡದಲ್ಲಿ ಅನಿಸಿದ್ದು. ಏನು ಬೇರೆ ಹುಡ್ಕೋದು ಬೇಕಿಲ್ಲ ಮಂಜುನಾಥ್ ಸರ್, ಎಲ್ಲೂ ಹುಡ್ಕೋದು ಬೇಕಿಲ್ಲ, ನಮ್ಮ ಕಲ್ಚರಲ್ಲಿದೆ. ನೀವು ನೋಡಿ ಇವಾಗ ಇವಾಗ ರಾಮಾಯಣ ಎಲ್ಲಿಂದ ಬಂತು, ಮಹಾಭಾರತ ಎಲ್ಲಿಂದ ಬಂತು, ನಮ್ಮ ರವೀಂದ್ರನಾಥ್ ಟ್ಯಾಗೋರ್ದು ಗೀತಾಂಜಲಿ ಎಲ್ಲಿಂದ ಬಂತು, ಎಂತೆಂಥ ಮಹಾಕಾವ್ಯಗಳಿದೆ. ನಾವು ಅಲರ್ಟ್ ಆಗಿದ್ದರೆ, ನಾವು ಕಲ್ತ್ಕೊಳಕ್ಕೆ ರೆಡಿ ಇದ್ದರೆ ಎಲ್ಲ ಅವೈಲೇಬಲ್ there. ಒಂದ್ಸತಿ ಕೇಳಿದೆ ಅಪ್ಪಾಜಿಗೆ, ಅಪ್ಪಾಜಿ ಹೆಂಗೆ ನೀವು ಇಷ್ಟೆಲ್ಲ ಕಲ್ತ್ಬಿಟ್ರಿ ಅಂತ. ಏನು ಕಲಿದಿದೆ? ಎಲ್ಲರಿಗೂ ನೋಡಿದೆ, ಅವ್ರ ಹತ್ರ ಒಂದೊಂದು ಒಳ್ಳೊಳ್ಳೆ ಇತ್ತು, ಅದು ಎತ್ತಿಕೊಂಡೆ ಅಂದರು. ಭಾಳ ಸಿಂಪಲ್ ಆಗಿ ಇಷ್ಟೇ, ಏನು ಕಲಿಯೋದು ಎಂಥದ್ದು ಇಲ್ಲ.
ಹಾಂ,
ಯಾರೊಬ್ರು ಬಂದರು ಅದು ಓದಿ ಅಂದರು, ಇನ್ನೊಬ್ರು ಬಂದರು ಅದು ಕೇಳಿ ಅಂದರು, ಇನ್ನೊಬ್ರು ಬಂದರು ಇದು ನೋಡಿ ಅಂದರು. ಏನು ನೋಡಿ ಕಲಿ, ಓದಿ ತಿಳಿ, ಲೈಫ್ ಅಷ್ಟೇ ಮಂಜುನಾಥ್, ಏನು ರಾಕೆಟ್ ಸೈನ್ಸ್ ಇಲ್ಲ, ಸಿಂಪಲ್.
ಅಷ್ಟೇ.
ನಾವು ಎಷ್ಟು ಮುಕ್ತವಾಗಿರ್ತೀವಿ ಅಷ್ಟು ಬೆಳಿತೀವಿ. ಯಾವಾಗ ಬೌಂಡ್ರಿ ಎಳಿತೀವಿ ಅಲ್ಲಿಗೆ ಲೈಫ್ ಕ್ಲೋಸ್. ಇದೆಲ್ಲ ನೀವು ಇವತ್ತು ನಮ್ಮ ಈ ಮಿಲಿಯನಿಯಲ್ ವರ್ಲ್ಡಲ್ಲಿ, ಸೈಬರ್ ವರ್ಲ್ಡಲ್ಲಿ ರೀಲ್ಸಲ್ಲಿ ಕಲಿತೀವಿ, ತರ್ಟಿ ಸೆಕೆಂಡ್ಸ್ ರೀಲ್ಸಲ್ಲಿ.
ಹ್ಞೂ
ಇಂಥ ಲೈಫ್ ಚೇಂಜಿಂಗ್ ಸಿ ಮೆಸೇಜಸ್ಸು ಅಪ್ಪಾಜಿ ಯಾವತ್ತೂ ಕೊಟ್ಟೋಗ್ಬಿಟ್ಟಿದ್ದಾರೆ. We have to revisit ಇದು. This is my observation. And ಇದಕ್ಕೆಲ್ಲ ಕಾರಣೀಭೂತರು ಪಾರ್ವತಮ್ಮ Rajkumar ಅವರು. ಅವರಿಗೆ ಕೊಟ್ಟಿದ್ದು unconditional support and unconditional love. ಈ ಮಧ್ಯದಲ್ಲಿ Rajkumar ಅವರು ಅವರ ಏನು ಪ್ರತಿಭೆ ಇತ್ತು ಗಾಯಕನಾಗಿ ನೋಡಿ, ಅವರು ಒಂದೇ ಒಂದು ನಯಾ ಪೈಸಾನೂ ಅವರು ಸ್ವಂತಕ್ಕೆ ಬಳಸ್ಕೊಂಡಿಲ್ಲ.
ಹ್ಞೂ ಹೌದು
ಇಲ್ಲಿ ನಾವೇನಂತೀವಿ corporate social responsibility, C S R activities Rajkumar Parvathamma Rajkumar ಮಾಡ್ತಾರೆ. ಅಶಕ್ತರಿಗೆ, ಅಬಲೆಯರಿಗೆ ಏನು ಸಪೋರ್ಟ್ ಬೇಕೋ ಆ ಥರದ್ದು ಮಾಡೋದಕ್ಕೆ ಒಂದು ಎಕ್ಸಾಂಪಲ್ ಬಂದು ಶಕ್ತಿಧಾಮ.
ಹೌದು.
ಅಷ್ಟೊತ್ತಿಗೆ Rajkumar ಅವರು ಆಲ್ಮೋಸ್ಟ್ ರಿಟೈರ್ಮೆಂಟ್ ಆಗಿಬಿಟ್ಟಿದ್ರು, ಫುಲ್ ರಿಟೈರ್ ಆಗಿಬಿಡ್ತು ಕಂಪ್ಲೀಟ್, ಎಕ್ಸೆಪ್ಟ್ ಆ ಲಾಸ್ಟ್ ಮೂವಿ ಶಬ್ದವೇದಿ.
ಹ್ಞೂ ಶಬ್ದವೇದಿ.
ಅದಾದಮೇಲೆ ಅವ್ರಿಗೇನು ಇರಲಿಲ್ಲ ಬಿಡಿ,
ಶಬ್ದವೇದಿ ಮಾಡಿದ್ದು ಅವರು ಮೂರ್ನಾಲ್ಕು ವರ್ಷ ಗ್ಯಾಪ್ ತೊಗೊಂಡು ಬೇಡ ಅಂತ ಹೇಳಿ ಕೊನೆಗೆ ಏನೋ ಮಾಡಿ ಒಪ್ಪಿಸಿ ಮಾಡಿದ್ರು.
ಬೈ ಅಷ್ಟೇ ಅಷ್ಟೇ ಅಷ್ಟೇ. ದೇವತಾ ಮನುಷ್ಯ ಅದು ಮಾಡಿದ್ದು ಒಂದು ರೆಕಾರ್ಡ್ ಬೇಕಿತ್ತು, ಇನ್ನೂರು ಬೇ ಬೇಕು ಬೇಕು ರೆಕಾರ್ಡ್ ಬೇಕಿತ್ತು ಅಂತ ಒಂದು ಮೈಲ್ ಸ್ಟೋನ್.
ಹ್ಞೂ ಇನ್ನೂರು
ಯಾಕಂದರೆ ಯಾರೂ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಇನ್ನೂರು ಫಿಲ್ಮ್ಸ್ ಮಾಡಿಲ್ಲ. ಪಿಕ್ಚರ್ ಅಮ್ಮ ಓಪನಾಗಿ ಒಪ್ಕೊಂಡ್ರು, ನೋಡಪ್ಪ ಮಂಜು ಅದು ಪಿಕ್ಚರು ಫ್ಲಾಪ್, ನಾವು ಅಂದ್ಕೊಂಡಂಗೆ ಏನು ಹೋಗಿಲ್ಲ ಅದು.
ಹೋಗಿಲ್ಲ ಹೋಗಿಲ್ಲ.
ಯಾಕಂದರೆ Rajkumar ಅವರು ಬಾಲ್ಡಾಗಿ ಓಲ್ಡಾಗಿ ನೋಡೋಕ್ಕೆ ಯಾರಿಗೂ ಇಷ್ಟ ಆಗಿಲ್ಲ, ನಮಗೆ ಗೊತ್ತಾಯಿತು.
ಹೌದು.
ಅದಾದಮೇಲಂತೂ ಅವ್ರಿಗೆ ಸ್ಕ್ರಿಪ್ಟ್ ತೊಗೊಳಕ್ಕೆ ಕಷ್ಟ ಆಗ್ಬಿಡ್ತು. ಹಂಗಾಗಿ by pressure we had to do some movies. But ನನ್ನ ಹತ್ರ Rajkumar ಅವರು ಒಪ್ಕೊಂಡಿರೋ ಹಾಗೆ, ಕನ್ಫೆಸ್ ಮಾಡ್ಕೊಂಡಿರೋ ಹಾಗೆ, ಕವಿರತ್ನ ಕಾಳಿದಾಸ ಶ್ಯಾಮಲ ದಂಡಕ ಹೇಳಿದ ಮೇಲೆ, ಆ ಶೂಟಿಂಗ್ ಮಾಡಿದ್ಮೇಲೆ ಅವ್ರಿಗೆ ನಂದು ಲೈಫ್ ಪರಿಪೂರ್ಣ ಆಗಿದೆ ಅನ್ಕಂತ ಕೇಳಿದೆ. ಸರ್ ಅಪ್ಪಾಜಿ ನಿಮಗೆ ಸಾಕ್ಷಾತ್ಕಾರ ಆದ ದೇವಿದಂತೆ, ಭಾಳ ಇಂಟೆಲಿಜೆಂಟ್ ಅಪ್ಪಾಜಿ, ನಿಮ್ಗೇನು ಅನಿಸುತ್ತೆ ಅಂದರು. He didn't say yes or no, but it was meant that ಆ ಆ ಪಿಕ್ಚರಲ್ಲಿ ಅವ್ರಿಗೆ ಸಾಕ್ಷಾತ್ಕಾರ ಆಗ್ಬಿಡ್ತು. ಆಮೇಲೆ ನಳಿನಿ ಜೊತೆಗೆ ಏನು ತಿಪ್ಪಲಾಗ ಹಾಕ್ರೂ ಅವ್ರು ಫಿಲ್ಮ್ ರೋಲ್ ಮಾಡೋಕ್ಕೆ ಇಷ್ಟಪಡಿಲ್ಲ ಅಂತೆ.
ಹ್ಞೂ
ಈ sir I don't act, ಈ ಈ ಹೆಂಗಸ್ ಜೊತೆಗೆ ನೀನು ಮಾಡೋದೇ ಬೇಡ, ಯಾಕಂದ್ರೆ ನಾನು ದೇವಿಗೆ ನೋಡ್ಬಿಟ್ಟಿದ್ದೀನಿ. ಹಾಗಾಗಿ ಪಾರ್ವತಮ್ಮ Rajkumar ಘೋಷ ಅದು ಜೊತೆಗೆ ಭಕ್ತ ಪ್ರಹ್ಲಾದ, ಅದನ್ನು ಮಾತ್ರ ಭಾಳ ಚೆನ್ನಾಗಿ ಹೇಳಿದ್ರು. ಭಕ್ತ ಪ್ರಹ್ಲಾದ ಅಪ್ಪ ಅದು ಒಂದು ಈ ಚಿಕ್ಕ ಯಜಮಾನ್ರು Rajkumar ಅವ್ರನ್ನ ಯಾವಾಗಲೂ ಹೇಳೋರು ಇಷ್ಟೇ, ನಮ್ಮ ಚಿಕ್ಕ ಯಜಮಾನ್ರು ನೋಡಿ, ಚಿಕ್ಕ ಯಜಮಾನ್ರು ನೋಡಿ ಹೆಂಗಿರ್ತಾರೆ ನೋಡಿರಿ, ನಮ್ಮ Puneet ನುಗ್ತಾರೆ ನುಗ್ತಾರೆ ಏ ಯಾಕೆ ಅಪ್ಪಾಜಿ ಅಂದ್ರೆ, ಇಲ್ಲ ನಮ್ಮ ನಮ್ಮ ತಂದೆ ಥರ ಅವರು, ನಮ್ಮ ಅಪ್ಪಾಜಿ ಥರ build, colour, energy, raw raw energy.
Puneet
ಇನ್ನು I think Appu was only not even teenager ಆ ಟೈಮಲ್ಲಿ ಹೇಳ್ತಾರೆ ನಿಮಗೆ, ನೀವು ಇದನ್ನು ಹೇಳಬೇಕು, ನನಗಿಂತ ಹೆಚ್ಚು ಹೆಸರು ಗಳಿಸ್ತಾರೆ, ನನಗಿಂತ ಹೆಚ್ಚು ಸಂಪಾದನೆ ಮಾಡ್ತಾರೆ, ನನಗಿಂತ ಜಾಸ್ತಿ ಕೆಲಸ ಮಾಡ್ತಾರೆ. ನಾನು ಆ ಕಾಲಘಟ್ಟದಲ್ಲಿ ಇರೋದಿಲ್ಲ, ಬಟ್ ನೀವು ಹೇಳಬೇಕು, ಇದು ತಿಳ್ಕೊಳ್ಳಿ. ನಾನು ನನಗೆ ಏನಿಲ್ಲ ಒಂದು ಸಾವಿರ ಸತಿ ಹೇಳಿದ್ದಾರೆ, ನಮ್ಮ ಚಿಕ್ಕ ಯಜಮಾನ್ರು ನನಗೆ ಮೀರಿಸ್ತಾರೆ, ನಮ್ಮ ಚಿಕ್ಕ ಯಜಮಾನ್ರು ದೊಡ್ಡವರಾಗ್ತಾರೆ. ಇಷ್ಟು ಏನು ಇದು ಪ್ರಾಫಿಟಿಕ್ ವರ್ಡ್ಸ್ ಇದು. ಆದರೆ ತಂದೆಗೆ ಗೊತ್ತಾಗುತ್ತೆ ನನ್ನ ಮಗಂದು ಏನು ರೇಂಜು ಅಂತ,
ಇವರಪ್ಪಂಗೂ ಗೊತ್ತಾಗಿತ್ತ.
ಇವರಪ್ಪಂಗೂ ಗೊತ್ತಾಗುತ್ತೆ. ಕರೆಕ್ಟ್
ಒಂದು ಸಿನಿಮಾ ಭಕ್ತ ಪ್ರಹ್ಲಾದದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದಿದ್ದು, ಅದು ಯಾರು ಬಂದು ಹೋಗಿದ್ದು ಗೊತ್ತಾಗಲಿಲ್ಲ ಅಂತ. ಸಪ್ತರ್ಷಿಗಳು ಒಂದು ಶ್ರೀನಿವಾಸ ಕಲ್ಯಾಣದಲ್ಲಿ ಮಾಡಿದ್ದು, ಅದರಲ್ಲೂ ಅಷ್ಟೇ.
ಅಷ್ಟೇ, ಹೌದು,
ಆ ಎರಡು ಬಿಟ್ಟರೆ ಅವ್ರಿಗೆ ಮತ್ತೆ ಸಿನಿಮಾಗಳು ಸಿಗುತ್ತೆ ಅನ್ನುವಂಥ ಭರವಸೆನೇ ಇರಲಿಲ್ಲ.
ಭರವಸೆ ಇಲ್ಲ. ಹೌದೌದು,
ಆದರೆ ಪುಟ್ಟಸ್ವಾಮಯ್ಯನವ್ರಿಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತೈತಿ, ಇಲ್ಲ ಅವನು Raj Kumar ಆಗ್ತಾನೆ, ಎಲ್ಲರೂ ಮೀರಿಸ್ತಾನೆ ಅಂತ. ಅದೇ ಇವರಿಗೆ ಅಪ್ಪು ಬಗ್ಗೆ ಅನಿಸಿದ್ದಿದ್ದು.
Hundred percent. But ಅಮ್ಮಂಗೆ ಅವ್ರಿಗೆ ಒಂದು ಭಾಳ ಖುಷಿ ಏನು ಅಂದರೆ, Rajkumar ಅವ್ರಿಗೆ ದಸರಾ ದಸರಾ ಫೆಸ್ಟಿವಿಟಿ ಇದೆಯಲ್ಲ, ನೈಂಟಿ ತ್ರೀ ಇರಬೇಕು, ಕ್ರಾಸ್ ಚೆಕ್ ಮಾಡ್ಕೊಬೋದು, ನೈಂಟಿ ತ್ರೀ Rajkumar ಅವ್ರಿಗೆ ಚೀಫ್ ಗೆಸ್ಟಾಗಿ ಕರೀತಾರೆ ದಸರಾ ಎಕ್ಸಿಬಿಷನ್ಸ್ಗೆ.
ಹಾಂ, ಹೌದು. ಹ್ಞೂ
ಯಾಕಂದರೆ ಅವ್ರಿಗೆ ಅವಾಗ ಜ್ಞಾಪಕ ಬಂದಂತೆ, ಅವ್ರ ತಂದೆ ಪುಟ್ಟಸ್ವಾಮಿ ಅವ್ರ ಹೆಗಲ ಮೇಲೆ ಅವರು ದಸರಾ ಮೆರವಣಿಗೆನ ನೋಡ್ತಾ ಇದ್ದಂತೆ. ಆವಾಗ ಯಾವಾಗ ಸುದ್ದಿ ಬಂತು ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟಿಂದ, ಆವಾಗ ಅವಾಗೆ ಇದೇನು ದೇವಿದು ಲೀಲೆ, ನಾವೇನು ಅಂದ್ಕೊಂಡಿಲ್ಲ, ನಾವು ಹಿಂಗೆ ಆಗಬೇಕು ಅಂದ್ಕೊಂಡಿಲ್ಲ, ಇದು ನೋಡಿ ಹಿಂಗಿದೆ ಅಂತ.
ಹ್ಞೂ ಹ್ಞೂ.
ಹಾಗಾಗಿ ಅದೊಂದು ಭಾಳ ಅವ್ರಿಗೆ ಪ್ರೀತಿ.